ಆ ಮೇಡಮ್ ಅಂತ ಸರಿಯಾಗಿ ಗಾಚಾರ ಬಿಡಿಸ್ಬಿಟ್ಟು ಬರ ನೀನು.
ಹ್ಞೂ ಹ್ಞೂ.
ಇನ್ನೊಂದ್ಸತಿ ನಮ್ಮ ಮಗು ಮೇಲೆ ಕೈ ಮಾಡೋಳಂದ್ರೆ ಕೈ ಹೇಳ್ಕೊಡ್ದು ಹಂಗೆ ಮುರ್ದ್ಬಿಟ್ಟು ಬಂದ್ಬಿಡ್ತೀನಿ ನೋಡ್ತಾ.
ನಾನು ಹೇಳ್ತೀನಿ ಬಿಡಮ್ಮ.
ಸರಿ, ಮಗುನ ಹುಷಾರು ಕರ್ಕೊಂಡು ಹೋಗು.
ಅಂಬುಜಿ, ನನ್ನ ಬ್ಯಾಗ್ ಎತ್ಕೊಂಡು ಹೋಗಲ್ಲ.
ಲೇ, ಹಂಗೆ ಇಸ್ಕೂಲ ಕುಲ್ಸ್ಬಿಟ್ಟು ಬರ್ತಾನೆ ಹೋದೆ ನೀನು. ಸರಿಯಾಗಿ ಹೇಳ್ಬಿಟ್ಟು ಬಾ. ಅಣ್ಣ, ನಾನು ಬರ್ತಾ ಇದ್ನಲ್ಲ, ನೀನೇನಕ್ಕ ಕೇಳ ಹೋಗೋದು? ಅವ್ನು ಓದ್ತೀನಂತ ಅವನಲ್ಲ ಮನೆಗೆ ಗಂಡ್ಸು, ನೀನೇನಕ್ಕೆ ಹೋಗೋದು? ಹಂಗಲ್ಲ ಅತ್ತೆ, ಏನು ಎತ್ತ ಅಂತ ವಿಚಾರಿಸ್ಬೇಕಲ್ಲ. ಅವ್ನು ವಿಚಾರಿಸ್ತೀರ ಬಂದ್ಬಿಡ್ತಾನ ಏನು ಎತ್ತ ಅಂತ? ಹಾ.
ಮೋ, ಏನೋ ಬರ್ತೀನಿ ಅಂತ ಹೇಳ್ತಾಳೆ ಬಿಡಮ್ಮ, ಅದಕ್ಕೆ ಯಾಕೆ ನೀನು ಹುಟ್ಟುಟ್ಟಿ ಬೀಳ್ತಾ ಇದೆಯಾ? ಬ್ಯಾಡ ಹೇಳಮ್ಮ, ನಾನೇ ಹೋಗಿ ಮಾತಾಡ್ಕೊಂಡ್ ಬರ್ತೀನಿ.
ಅಣ್ಣ, ಹೆಂಗ್ ಓದ್ತಾಳೆ ಏನು ಅಂತೆಲ್ಲ ಕೇಳ್ಕೊಂಬಣ್ಣ.
ನಾನೇ ಚೆನ್ನಾಗಿ ಓದ್ತೀನಿ ಬಿಡು.
ಮಾರ್ಕ್ಸ್ ಎಲ್ಲ ಎಷ್ಟು ತೆಗಿತಾಳೆ, ಏನು ಡಲ್ಲವಳ ಇಲ್ಲ ಚೆನ್ನಾಗಿ ಓದ್ತಾಳ, ಅದನ್ನೆಲ್ಲ ವಿಚಾರಿಸ್ಕೊಂಬಣ್ಣ. ಲೇ, ಅವ್ನಿಗೆಲ್ಲ ತಿಳಿಯಕ್ ನೀನು ಹೋಗಿ ಒಳಕ, ಹೋಗ್ ಒಳಕ.
ಎಲ್ಲ ಮಾತಾಡ್ಕೊಂಡ್ ಬರ್ತೀನಿ ಬಿಡಮ್ಮ. ಯಾಕೆ ಕೂತ್ಕೊಂಡಿದ್ದೇನೆ?
ಹ್ಞೂ.
ಅದೇನೋ ನಮ್ಮ ಗೀತಿನ ಬಿಟ್ಟು ಬಿಟ್ಟು ಇರೋಕ್ಕೆ ಆಗ್ತಾ ಇಲ್ಲ ನಂಗೆ ಈಗ. ಪ್ರಾಣ ಅರ್ಥ ಹೇಳ್ತದೆ, ಬಾ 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 ಅಂತ ಕೂಗ್ತದೆ. ಹೋಗು ಹಶಾನ್ ಹೋಗ್ರಿ ಮನೆ. ಹ್ಞೂ, ಬಡ್ಡಿ ವಸೂಲ್ ತನಕ ಹೋಗೋಣ ಅಂದರೆ ಅದಕ್ಕಿಂತ ಹೆಚ್ಚಾಗೆ ಕೊಟ್ಬಿಟ್ಟು ನಾಯಪ್ಪನು. ಹ್ಞೂ, ಇನ್ನೇನು ವಸೂಲು ಮಾಡೋದು ನಾನು ಹೇಳು. ಹೇಳ್ದಂತು. ಹ್ಞೂ, ಅಂಗಡಿ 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 ಅಂತ ಏನೇ? ಅಯ್ಯೋ, ನಿಮ್ಮ ಗೀತಾ ಅವ್ರ ಅತ್ತೆ ಮನೆಗೆ ಹೋಗೋಣ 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 ಅನ್ಸದೆ. ಹ್ಞೂ ಹ್ಞೂನೇ. ಹೇಳ್ದಂತ ರಾಮಾಯಣ. ಹ್ಞೂ, ಜರ ಗಿರ ಬಂದದೆ ನಿನಕ? ಏನು ಮಾಡೋದು ಇವಳಿಗೆ? ಜ್ವರ ಬರಂಗೆ ಮಾಡ್ಬೇಕಲ್ಲ. ಹಾಂ, ತಡಿ, ಆ ಬಕೆಟಾಗ ನೀರವೆ, ಮುಳುಗೆತ್ತೀನಿ ಮುಳುಗೆತ್ತೀನಿ ಇವಳನ್ನ. ಲೇ, ಬರ ಇಲ್ಲೇ, ಹೇಳೋಳ ಬರ ಇಲ್ಲೇ. ಬಿಡ್ತೀನಿ ಇರು, ನಿಂಗೆ ಜ್ವರ ಬರೋ ಗಂಟ ಬಿಡಲ್ಲ. ಹಾಂ. ಲೇ, ಬಾಯ್ ಮುಚ್ಕೊಂಡಿದೆ. ನಿಂಗೆ ಜ್ವರ ಬಂದ್ರೆ ನಿಮ್ಮ ಅತ್ತೆ ಅವ್ರ ಊರಿಗೆ ಹೋಗ್ಬೋದು.
ಮೋ, ಯಾಕಮ್ಮ? ಮೋ, ಇದ್ಯಾಕ ಮಗು ನಿಂಗೆ ಇಟ್ಕೊಂಡಿದ್ಯಾ?
ಅಯ್ಯೋ, ಅದೇ ನುಂಗ್ಬಿಟ್ಟಿದ್ದೀನಿ ಅಂತ ಅದಕ್ಕೆ ಉದುರಿಸ್ತಾ ಇದ್ದೀನಾ?
ಏ ಬಿಡಮ್ಮ ನೀನು, ನಾನು ಬೆಳ್ಳಿಗೆ ತೆಗ್ದಾಕ್ತೀನಿ. ಅದೇನು ನಿಂಗೊಳ, ಬಿಡು ಮಗುನ, ಬಿಡಮ್ಮ ನೀನು ಮಗುನ.
ಅಯ್ಯೋ, ಇವನು ಬಾಯ್ ಮಣ್ಣಾಕ ಇವನು ಅದೇ ಎಷ್ಟು ಬಿರಿ ನೋಡ್ಕೊಂಬಿಟ್ನ.
ಏ ಬಿಡಮ್ಮ ಅಂತಂದ್ರೆ ನೋಡೋದು ತೆಗೆದು ಕಾಪಾಡ್ಕಾಕ್ಬಿಡ್ತೀನಿ ನಾನು. ನನ್ನ ಮಗಳ ಸುದ್ದಿಗೆ ಏನೋ ಬಂದಿದ್ಯಾ ಅಂದ್ರೆ.
ನೀನು ಓದಂಗೆ ತಕ. ಹ್ಞೂ.
ಓ, ನೆನ್ನೆ ತಾನೇ ಬಂದಿದ್ದೀರಾ, ಆವಾಗ ಗೀತಿ ಮನೆ ಅಂತ ಇದೆಯಾ? ಅಲ್ವಾ, ಸುಮ್ಮನೆ ಏನು ಬ್ಯಾಗ್ ಇಕ್ಕೊಂಡಿರೋದಿಲ್ಲ ಅನ್ನ ಏನು ಇಕ್ಕೊಂಡಿದ್ದೆ ನೋಡೋಣ ಬ್ಯಾಗ.
ಮತ್ತೆ ನಿಮ್ಮ ಅಜ್ಜಿ ಹೇಳ್ತಾಳೆ ಏನೋ ಬ್ಯಾಗ್ ಇಕ್ಕೊಂಡವಳೆ ಉದ್ರಸಾಕ ತಲೆ ಕೆಳಗೆ ಮಾಡಿದ್ನಿ ಅಂತ. ಎಲ್ಲ ಬಾತಿಗೆ ಎಲ್ಲ ಮುಂದಕ್ಕೆ ಬಾ. ಏನು ಇಲ್ಲಲ್ಲಮ್ಮ, ಮಗು ಏನು ಬ್ಯಾಗ್ ಇಕ್ಕೊಂಡೇ ಇಲ್ಲ.
ಅಯ್ಯೇನೋ ಇಟ್ಕೊಂಡಂಗೆ ಕೆಮ್ತಾ ಇದ್ಲು ಅದಕ್ಕಪ್ಪ.
ಅಯ್ಯ, ನಿಮ್ಮ ಅಜ್ಜಿಗೆ ಒಂದು ತಿಕ್ಕಲ್ ಬಿಡಮ್ಮ. ಏನಿಲ್ಲ ಬಿಡು ಮಗನೆ, ಏನೂ ಇಲ್ಲ. ಅದೇನು ಕೆಲಸ ಮಾಡ್ತೀಯಮ್ಮ ನೀನು?
ಏ ಅದೇನೋ ನುಗ್ದಂಗಿದ್ಲು ಅಂತ ಹೇಳಿಲ್ಲೇನಾ? ಅಯ್ಯಯ್ಯ, ಏನೋ ಮಗು ತಿರ್ಗಿ ಗಂಟ್ಲು ಗಿಲ್ತು ಹಾಕೊಂಡು ಅಂತ ಹಂಗೆ ಮಾಡ್ದನಪ್ಪ. ಅಷ್ಟಕ್ಕೆ ಹಿಂಗಾಡ್ತಾ ಇದೀಯ ನೀನು?
ಹ್ಞೂ, ಎಲ್ಲ ಹಾಕೊಂಡ್ಬಿಡ್ತಾಳೆ ಗಂಟ್ಲಕ್ಕ. ನಡಮ್ಮ ನೀನು ಒಳಗೆ ನಡಿ. ನಾನು ನಿಮ್ಮ ಅಮ್ಮನ ಈಚೆಗಿದ್ರ ಬಾ, ಒಬ್ಳೆ ಇದ್ರೆ ಈಚೆಗೆ ಬರಬೇಡ, ಸರಿಲ್ಲ ನಮ್ಮ ಅಮ್ಮನ.
ಮುಚ್ಕೊಂಡು ಕೂತ್ಕೊಳ್ಳೆ ಅಲ್ಲಿ, ಕೂತ್ಕೊ ಮುಚ್ಕೊಂಡು.
ನಡಮ್ಮ, ನಾವು ಒಳಗೆ ಹೋಗೋಣ ನಡಿ.
ಹೋಗು ಹೋಗು, ಎಂಟ್ರೆನ್ಸ್ ಸರ್ಕ ದೂರ್ಕ.
ಇನ್ನು ಮದುವೆ ಆಗಿರೋದೇ ಉಂಟಂತೆ, ಇನ್ನೆರಡು ಸರ್ಗ ದುರ್ಕೊಂಡು ಇನ್ನೇನು ಪಕ್ಕದ ಮನೆ ಅನ್ಸಿ ಅಮ್ಮ ಸರ್ಗ ದುರ್ಕೊಳಕತ್ತದ.
ದೂರ್ಕ ಹೋಗು, ಅವ್ರ ಯಜಮಾನ್ ಎತ್ಕೊಂಬರ್ತಾನೆ ಆ ಕಡೆ. ಎಲ್ಲೆಲ್ಲಿ ನೋಡಲಿ ನಿನ್ನಲ್ಲಿ ಕಾಡುವೆ, ಮನದಲ್ಲಿ ಮನಸ್ಸಲ್ಲಿ ಮನ ಮಾಡಿ ಹಾಡುವೆ. ಏಯ್, ನಾನು ನಿಮ್ಮ ಪೇರೆಂಟ್ಸ್ನ ಕರ್ಕೊಂಬರ್ದೆ, ಸ್ಕೂಲ್ಗೆ ಬರಬೇಡ ಅಂತ ಹೇಳಿದೆ ತಾನೇ? ಯಾಕೆ ಸ್ಕೂಲ್ಗೆ ಬಂದಿರೋದು ನೀನು?
ನಮ್ಮಪ್ಪ ಬಂದಿದ್ದಾರೆ.
ಎಲ್ಲಿ ಕರಿ ಅವ್ರನ್ನ?
ನಮ್ಮಪ್ಪ ನಿನ್ನ ಕೆಲಸದಿಂದ ತೆಗ್ದಾಕ್ತಾರೆ ಗೊತ್ತಾ?
ಏ ಬಾಯ್ ಮುಚ್ಕೊಂಡಿರೆ, ನಾವೇನಿಲ್ಲೇನು ಬಿಟ್ಟಿಯಾಗಿ ಬಿದ್ದಿಲ್ಲ. ಈ ಸ್ಕೂಲ್ ಅಲ್ದಿರ ಬೇರೆ ಸ್ಕೂಲ್ಗೆ ಹೋಗ್ತೀವಿ. ನಮ್ಮ ಕೈಯಲ್ಲಿ ವಿದ್ಯೆ ಇದೆ, ನೀವು ಕೆಲಸ ಕಿತ್ಕೊಂಡ್ರೆ ಏನಂತೆ, ನಾನು ವಿದ್ಯೆ ಕಿತ್ಕೊಳ್ಳೋಕ್ಕಾಗಲ್ವಲ್ಲ?
ಹೋಗು ಬೇರೆ ಸ್ಕೂಲ್ಗೆ, ಯಾರು ಬೇಡ ಅಂತ ಹೇಳಿದ್ರು?
ಬಾಯಿ ಮುಚ್ಕೊಂಡಿರ್ಬೇಕು. ಏ ಜ್ವರ ಬಂದಿದೆ ಅಂತ ಹೇಳ್ತಾರೆ, ದೀಪ್ತಿ ಆಸ್ಪತ್ರೆಗೆ ಹೋಗ್ಲಿಲ್ವಾ ನೀನು?
ಹೋಗಿದ್ದೆ ಮಿಸ್, ಹೋಗಿದ್ದೆ. ನೋಡಿ ಮಿಸ್, ಹೆಂಗ್ ಹೊಡ್ತಿದ್ದಾಳೆ ಇವಳು.
ಅವಳಿಗೆ ಸೊಕ್ಕು ಜಾಸ್ತಿ, ಅವಳಿಗೆ ಸೊಕ್ಕು ಹೆಂಗೆ ಕಡಿಮೆ ಮಾಡಬೇಕು ಅಂತ ನನಗೆ ಗೊತ್ತು. ಕಡಿಮೆ ಮಾಡ್ತೀನಿ, ಸುಮ್ಮನೆ ಇರು.
ನಮ್ಮ ಅಪ್ಪನ ಮನೆಯಲ್ಲಿ ಏನ್ ತಿನ್ಬಿಟ್ಟು ನಂಗೆ ಸೊಕ್ಕು ಬಂದಿಲ್ಲ.
Shut up.
You shut up and get out.
Nonsense.
Miss, ನೀವು ಇನ್ಮೇಲೆ ಇಲ್ಲಿ ಕೆಲ್ಸಕ್ಕೆ ಬರೋಗಿಲ್ಲ ಮಿಸ್.
ಬಾಯಿ ಮುಚ್ಕೊಂಡಿರ್ಬೇಕಾ? ಯಾರು ಬೇಕಾಗಿತ್ತು ನಿಮಗೆ?
ಮೇಡಮ್ಮ, ಯಾಕ ನಮ್ಮ ಮಗು ಸ್ನೇಹನ ನೆನ್ನೆ ಹೊಡೆದಂತೆ? ಹಾಂ, ಯಾಕೆ ಹೊಡೆದಿದ್ದು? ಏನು ಅಷ್ಟು ಮಾತ್ರ ಗೊತ್ತಾಗಲ್ಲ ಅಮ್ಮ, ಚಿಕ್ಕ ಮಕ್ಕಳು ಹೊಡಿಬಾರ್ದು ಅಂತ.
ಓ, ಸ್ನೇಹ ಅವ್ರ ಪೇರೆಂಟ್ಸಾ ನೀವು?
ಈ ಸ್ಕೂಲ್ ಓನರ್ ಅವರು.
ಶಟಪ್, ಸುಮ್ಮನೆ ಇರಬೇಕು. ನಾನು ಮಾತಾಡ್ತಾ ಇದ್ದೀನಲ್ಲ ಇಲ್ಲಿ.
ಯಾಕೆ ಮೇಡಮ್ಮ ನಮ್ಮ ಮಗು ನನ್ನ ಎದುರುಗನೆ ಹಂಗೆ ಬೈತಾ ಇದೀಯಾ?
ನೋಡಿ ಸರ್, ಇವಳು ತುಂಬಾನೇ ಅತಿಯಾಗಿ ಆಡ್ತಾಳೆ. ಅಲ್ಲಿ ಪಕ್ಕದಲ್ಲಿ ಕೂತಿದ್ದಾಳಲ್ಲ ಆ ಮಗು, ಅವಳು ನೋಡಿ ಯಾವ ಥರ ಒಡ್ಡಿದ್ದಾಳೆ ಅವಳಿಗೆ. ಒಂದ್ಸರಿ ನೋಡಿ ಅವಳ ಮುಖ. ಇವತ್ತು ಪಾಪ ಅವ್ರ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಬಂದಿದ್ದಾರೆ ಅವ್ರ ಪೇರೆಂಟ್ಸು.
ಅಯ್ಯೋ ಯಾಕಮ್ಮ,
ಅಂಕಲ್, ಸ್ನೇಹ ಹೊಡ್ದಿರೋದು ನಂಗೆ.
ಯಾಕ ಹೊಡೆದಿದ್ದವಳು?
ನಾನು ಯಾವಾಗಲೂ ಅಲ್ಲಿ ಕೂತ್ಕೊಂತಾ ಇದ್ದಿದ್ದೆ ಅಂಕಲ್, ಅವಳು ಬಂದು ಬೇಗ ಕೂತ್ಕೊಂಡ್ಲು. ಅದಕ್ಕೆ ಜಾಗ ಬಿಡು ಅಂದಿದ್ದಕ್ಕೆ ಹಿಂಗೆ ಹೊಡ್ದಿದ್ದಾಳೆ ಅಂಕಲ್.
ಲೇ ಸ್ನೇಹಿ, ಯಾಕೆ ಹಂಗೆ ಹೊಡೆದಿರೋದು ಪಾಪ?
ಅವಳೇನ ಇವತ್ತೇನ ಇಲ್ಲಿ ಜಾಗ ಬಿಡು ಅಂತ ಹೇಳಿದ್ದಿದ್ರೆ ಅವಳ ಕೈ ಕಾಲು ಮುರಿದಾಕ್ಬಿಡ್ತಾ ಇದ್ದೆ ನಾನು.
ಅಯ್ಯೋ ಹೇಳಪ್ಪ ಸ್ಕೂಲ. ಹಾಂ, ಹಂಗೆಲ್ಲ ಹೊಡಿಕೊಟ್ಟು ಸುಮ್ಮನೆ ಇರಬೇಕು, ಬೀಳ್ತಾವ ನಿಂಗೆ ಏಟುಗಳು.
ನೀವೇನು ಇವ್ರ ಪರ ಮಾತಾಡಕ್ ಬಂದಿದ್ಯಾ, ನನ್ನ ಪರ ಮಾತಾಡಕ್ ಬಂದಿದ್ಯಾ?
ಹಾ, ನಾನು ಏನಕ್ಕೆ ನಿನ್ನನ್ನು ಕರ್ಕೊಂಡ್ ಬಂದಿರೋದ?
ನೋಡಿ, ದೊಡ್ಡವರು ಅನ್ನೋ ಸ್ವಲ್ಪ ಕೂಡ ಮರ್ಯಾದೆ ಇಲ್ಲ. ಯಾವ ಥರ ಅಂದ್ರೆ ಆ ಥರ ಮಾತಾಡ್ತಾಳೆ ಈ ಹುಡುಗಿ.
ಆದರೂ ನೀವು ಮಕ್ಕಳಿಗೆ ಹೊಡಿಕೂಡ್ದು ಮೇಡಮು.
ಹಾಗಲ್ಲ ಸರ್, ಏನು ಯಾವಾಗ ನೋಡು ನಮ್ಮದು ಸ್ಕೂಲು, ನಂದು ಇದು ಸ್ಕೂಲು, ನೀವು ಸ್ಕೂಲಿಂದ ಹೊರಗಡೆ ಹೋಗಿ ಆ ಥರ ಎಲ್ಲ ಮಾತಾಡ್ಬೋದಾ? ಹಾಂ, ದೊಡ್ಡವರು ಚಿಕ್ಕವರು ಅನ್ನೋ ಗೌರವ ಇಲ್ಲ ಹುಡುಗಿಗೆ, ಸುಮ್ಮನೆ ಇರೋಕ್ಕಾಗಲ್ವಾ? ಏ, ಸ್ಕೂಲ್ ನಿಮ್ದಾಗಿದ್ದ ಮಟ್ಟಿಗೆ ಏನೆಲ್ಲ ನೀವೇ ಹೇಳ್ದಂಗೆ ಕೇಳಬೇಕಾ? ನೀವು ಮನೆಯಲ್ಲಿ ಒಂದೊಂದು ಮಕ್ಕಳನ್ನ ನೋಡ್ಕೊಳ್ಳೋಕೆ ಎಷ್ಟು ಕಷ್ಟಪಡ್ತೀರಾ, ಇಲ್ಲಿ ನಾವು ಎಷ್ಟು ಜನ ಮಕ್ಕಳು ನೋಡ್ಕೊಬೇಕು, ನಮ್ಗೆ ಎಷ್ಟು ಕಷ್ಟ ಇರುತ್ತೆ. ಸಮಯ ಬಂದಾಗ ಒಂದು ಡೇಟ್ ಹಾಕ್ಲೇಬೇಕು. ಅದಕ್ಕೆಲ್ಲ ಅವಳು ಹೆಂಗಂದ್ರೆ ಹಂಗೆ ಮಾತಾಡಿದ್ರೆ ಅವಳು ಅಂದಂಗೆಲ್ಲ ಅನ್ಸ್ಕೊಂಡು ಸುಮ್ಮನೆ ಇರೋಕ್ಕಾಗುತ್ತಾ ನಾವು? ನೋಡಿ, ಇವಳು ಇದೇ ಥರ ಮಾತಾಡಿದ್ರೆ ನಾಳೆ ಸ್ಕೂಲ್ ಬಿಟ್ಟು ಹೋಗ್ಬೇಕಾಗುತ್ತೆ. ಅವರು ಸ್ಕೂಲ್ ಚೇರ್ಮನ್ ಇದ್ದಾರಲ್ಲ ಸದಾಶಿವಪ್ಪ, ಅವ್ರನ್ನ ಕರೀರಿ, ನಾನು ರಿಸೈನ್ ಮಾಡಿಬಿಟ್ಟು ಹೋಗ್ತೀನಿ.
ಹೋಗು ಹೋಗು, ನಿನ್ನೇನ್ ಬೇಡ ಅಂತ ಹೇಳಿದ್ ಯಾರು ಇಲ್ಲ.
ಏಯ್ ಸುಮ್ಮನೆ ರೇ, ಸುಮ್ಮನೆ ಇರ್ಬೇಕು ನೀನು ಬಾಯಿ ಮುಚ್ಕೊಂಡು. ಹುಡ್ಗಿಗೆ ನೋಡಿ ಹೆಂಗೆ ಹೊಡ್ತಿದ್ಯಾ? ಮೇಡಮ್ ಅವರೇ, ಆಗಿದ್ದಾಗೋಯ್ತು, ನೀವೇನು ಬೇಜಾರು ಮಾಡ್ಕೊಂಬಿಟ್ರೆ ಅವಳ್ಕ ಬುದ್ಧಿ ಹೇಳಿ ಕಳಿಸ್ತೀನಿ ಬಿಡ್ರಿ.
ಇದೇ ಥರ ಮಾತಾಡ್ತಾ ಇದ್ರೆ ನಾನು ಸುಮ್ಮನೆ ಇರಲ್ಲ ಅಷ್ಟೇ.
ಇರಲಿ ಬಿಟ್ರೆ, ಅವಳಿನ ಚಿಕ್ಕ ಹುಡುಗಿ ಏನು ಗೊತ್ತಾಗಲ್ಲ, ಅವಳಕ್ಕೆ ಕೋಪ ಜಾಸ್ತಿ.
ಓದೋದಂತೂ ಇಲ್ವೇ ಇಲ್ಲ. ಮಾರ್ಕ್ಸ್ ಕಾರ್ಡ್ಗೆ ಮನೆಯಲ್ಲಿ ಪೇರೆಂಟ್ಸ್ ಹತ್ರ ಸೈನ್ ಹಾಕ್ಸ್ಕೊಂಬಾರೆ ಅಂತ ಹೇಳಿದ್ದೀನಿ, ಇವತ್ತಿಗೂ ಒಂದಿನನೂ ಸೈನ್ ಹಾಕ್ಸ್ಕೊಂಬಂದಿಲ್ಲ ಅವಳು. ಎಲ್ಲ 0 0 0, ಸುಮ್ಮನೆ ಮಾತಾಡ್ತಾಳೆ ಅಷ್ಟೇ. ಏನು ಪ್ರಯೋಜನ?
ಚೆನ್ನಾಗಿ ಓದಲ್ಲ ಮೇಡಮ್ನವರೇ.
ಅವಳ ಮುಖ ಏನು ಓದ್ತಾಳೆ ಅವಳು? ಸುಮ್ಮನೆ ಜೋರು ಮಾಡ್ತಾಳೆ ಅಷ್ಟೇ.
ಏ ಏನು ಓದಲ್ಲ ಅಂತಲ್ಲ ಸ್ನೇಹಿ.
ನನಗೆ ಬಂದಾಗ ನಾನು ಓದ್ತೀನಿ, ಏನ್ ಬಲವಂತವಾಗಿ ಏನು ಓದಕ್ಕಾಗ್ತದ?
ಸರಿ ಮೇಡಮ್ನವರೇ, ನೀವೇನು ಬೇಜಾರು ಮಾಡ್ಕೊಂಬಿಟ್ರೆ ಮನೆಗ ಹೇಳ್ತೀನಿ ಬಿಡ್ರಿ. ಹ್ಞೂ, ಅವ್ರ ಅಮ್ಮನ ಕೇಳ್ತೀನಿ, ಅವ್ರ ಅಮ್ಮನ ಓದಿಸ್ತಾಳೆ ಇನ್ಮೇಲೆ.
ಸರಿ, ಹಾಗೆ ಮಾಡಿ. ಸ್ಕೂಲ್ ನಮ್ಮದು ನಮ್ಮದು ಅಂತ ಬೇರೆ ಮಕ್ಕಳಿಗೆಲ್ಲ ತುಂಬ ತೊಂದರೆ ಕೊಡ್ತಾಳೆ ಅವಳು.
ನೋಡ, ಇದೇ ಲಾಸ್ಟು ಹೈಸ್ಕೂಲ್ ನಮ್ಮದು ನಮ್ಮದು ಅಂತ ಹೇಳ್ಕೊಡ್ತು, ಬೀಳ್ತಾವೆ ಏಟಿಗಳು ನಿಂಕ.
ನಮ್ದಂದ್ರೆ ಬೇರೆ ಅವ್ರ್ದ?
ನೋಡಿದ್ರಾ ಹೇಗೆ ಮಾತಾಡ್ತಾಳೆ?
ಏಯ್ ಬಾಯ್ ಮುಚ್ಚು, ಬಾಯ್ ಮುಚ್ಚ, ಸುಮ್ಮನೆ ಇರ್ಬೇಕಾ?
ನನ್ನ ಮನೆಗೆ ಓದ್ತೀನಿ, ಸ್ಕೂಲ್ ಬರಲ್ಲ ಇನ್ಮೇಲೆ ನಾನು.
ಮೇಡಮ್ನವರೇ, ಸಾಯಂಕಾಲ ಗಂಟೆ ಇವಳನ್ನ ಈಚೆಗೆ ಬಿಡಬೇಡ್ರಿ, ಆಯಿತಾ?
ಬಿಡ್ತೀನಿ ಅವಳಿಗೆ ಹಿಂಗೆ ಮಾತಾಡ್ತಾ ಇದ್ರೆ.
ಹ್ಞೂ ಬಿಡ್ರಿ ಬಿಡ್ರಿ, ಎರಡು ಬಿಡ್ರಿ ಸರಿಯಾಗಿ.
ಬಾ.
ಬಾಯ್ ಮುಚ್ಚು, ಶು ಬಾಯ್ ಮುಚ್ಚಬೇಕು, ಮಾತಾಡ್ಕೊಡ್ದು. ಸರಿ ಮೇಡಮ್ನವರೇ, ನಾನು ಇನ್ನು ಓದ್ತೀನಿ.
ಅಪ್ಪ ಬಾಪ ಇಲ್ಲಿ.
ಏಯ್, ಸುಮ್ಮನೆ ಕೂತ್ಕೊಬೇಕು, ಮಾತಾಡಬಾರ್ದು. ಏ ದೀಪ್ತಿ, ಎಲ್ಲಿ ಮಕ್ಕಳೆಲ್ಲ?
ಬರ್ತಾ ಇದ್ದಾರೆ ಮಿಸ್.
ಏ ಸ್ನೇಹ, ನೋಟ್ಸ್ ತೆಗಿ, ನೋಟ್ಸ್ ಎಲ್ಲಿವರೆಗೂ ಮಾಡಿದ್ಯಾ ನೋಡ್ತೀನಿ.
ನಾನು ನೋಟ್ಸೇ ಮಾಡಿಲ್ಲ.
ಬೀಳುತ್ತೇಟು, ತೆಗಿ ನೋಟ್ಸು, ತೆಗಿಯ ನೋಟ್ಸು. ನಿನ್ನ ಸೊಕ್ಕೆಲ್ಲ ನನ್ನ ಹತ್ರ ನಡೆಯಲ್ಲ, ನಿನ್ನ ಮನೇಲಿ ಇಟ್ಕೋ. ಸ್ಕೂಲಲ್ಲಿ ಹಿಂಗೆಲ್ಲ ಮಾಡಿದ್ದೆ ಅಂದರೆ ಬೀಳುತ್ತೇಟ್ ನಿಂಗೆ.
ನಾನು ಮನೆಗೆ ಓದ್ತೀನಿ.
ಏಯ್ ತೆಗಿ ಬುಕ್ಕು, ತೆಗಿಯ ಬುಕ್ಕು.
ಮುಂದುವರಿಯುವುದು.